ಹಾಯ್ ಗಾಯ್ಸ್, ನಾವು ಬಂದೀವಿ ಇವತ್ತು ಬಸವಣ್ಣಪ್ಪನ ಗುಡಿಗೆ. ಬಾಮ. ಯೂಶ್ವಲಿ ನೋಡಿರ್ತೀರಿ ನೀವು, ಯಾರು ಬಾಗೇವಾಡಿಗದು, ಬಾಗೇವಾಡಿ ಮೇಲೆ ಯಾವುದಾದ್ರೂ ಊರಿಗೆ ಹೊಂಟಿದ್ರಂದ್ರೆ ಬಸವಣ್ಣಪ್ಪನ ಗುಡಿ ಅಲ್ಲೇ ರೋಡಿಗೆ ಐತೆ ನೋಡ್ರಿ. ನಾವು ಆ್ಯಕ್ಚುಲಿ ಸಾನುಗೆ ಆರಾಮಿದ್ದಿದ್ದಿಲ್ಲ, ದವಾಖಾನಿಗೆ ಹೋಗಿದ್ವಿ. ಹಾಗಾಗಿ ಅವರು ಬ್ಲಡ್ ಚೆಕಪ್ ಇತ್ತು, ಹಾಫ್ ಆ್ಯನ್ ಅವರ್ ಬಿಟ್ಟು ಬರ್ರಿ ಅಂದ್ರೆ ಸುಮ್ಮನೆ ಅಲ್ಲೇನು ಕೊಡೋದು ಅಂಥೇಳಿ ಇಲ್ಲಿ ಟೆಂಪಲಿಗೆ ಬಂದಿದ್ದೀವಿ ನೋಡ್ರಿ. ಟೆಂಪಲಿಗೆ ಬಂದು ದೇವ್ರ ದರ್ಶನ ಅದು ಮಾಡ್ಕೊಂಡಿದ್ವಿ. ನಾವು ಭಾಳ ದಿನ ಆಯಿತು ಇಲ್ಲೇ ಇರ್ತೀವಿ ಅಂದ್ರೂ ಒಟ್ಟು ಹೋಗಿದ್ದೇ ಇಲ್ಲ. ಸುಮ್ಮನೆ ಹಂಗೆ ಯಾವ್ದಾರ ಒಂದು ಅರ್ಜೆಂಟ್ ಕೆಲಸ ಇರ್ತದೆ ಅಂಥೇಳಿ ಸುಮ್ಮನೆ ಹೊರಗಿಂದ ನಮಸ್ಕಾರ ಮಾಡಿ ಹೋಗ್ತಿದ್ವಿ. ನಾನು ಈಗ ಇಲ್ಲಿ ಮೋಸ್ಟ್ಲಿ ಒಂದು 2-3 ಇಯರ್ಸ್ ಆಯ್ತು ನೋಡ್ರಿ, ಒಳಗೆ ಹೋಗಿ ನಮಸ್ಕಾರನೇ ಮಾಡಿದ್ದಿಲ್ಲ. ಸೊ ನಿನ್ನೆ ಹೋಗಿ ನಮಸ್ಕಾರ ಮಾಡಿದ್ವಿ, ಒಂಥರ ಏನೋ ಖುಷಿ ಆಯಿತು. ಇನ್ನು ಶ್ರಾವಣದಾಗಂತ್ರೂ ಫುಲ್ ಜೋರು ಇರ್ತೈತ್ರಿ ಅಲ್ಲಿ. ಬಾಗೇವಾಡಿ ಜಾತ್ರೆ ಶ್ರಾವಣದಾಗ ಆಗುತ್ತೆ ನೋಡ್ರಿ, ಅದನ್ನು ಫುಲ್ ಜೋರು ಮಾಡ್ತಾರೆ. ಆ್ಯಂಡ್ ಇದು ಊರ ಜಾತ್ರೆ ಆಗನ ನೆಕ್ಸ್ಟ್ ನಮ್ಮೂರ ಜಾತ್ರೆನೇ ಆಗುತ್ತೆ. ಸೊ ಎಲ್ಲ ನಾನು, ದೀಪಾ ಮತ್ತು ನಮ್ಮ ಅವಿ, ಸಾನು ಮತ್ತು ಈಕಿ ನಮ್ಮ ಅಕ್ಕನ ಮಗಳ ಎಲ್ಲರೂ ಸೇರಿ ಹೋಗಿದ್ದೀವಿ ನೋಡ್ರಿ. ಸುಮ್ಮನೆ ಹಾಗೆ ಒಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಏನು ಗದ್ದಲ ಇದ್ದಿದ್ದಿಲ್ಲ ನಿನ್ನೆ, ಶ್ರಾವಣ ಸೋಮವಾರ ಬೇರೆ ಅಲ್ಲ, ಹಾಗಾಗಿ ಅಷ್ಟೊಂದು ಜನ ಈಗ, ಸಾರಿ, ಶ್ರಾವಣ ಸೋಮವಾರ ಅಲ್ಲ, ಇನ್ನು ಮುಂದೆ ಬರ್ತೈತಿ, ಗದ್ದಲ ಇದ್ದಿಲ್ಲ. ನೆಕ್ಸ್ಟ್ ಶ್ರಾವಣ ಸೋಮವಾರ ಅದು ನೋಡ್ಬೇಕ್ರಿ, ಫುಲ್ಲು ಅಷ್ಟು ಗದ್ದಲ ಇರ್ತದಂತ. ದೇವರಿಗೆ ಹಿಂಗೆ ನಮಸ್ಕಾರ ಮಾಡ್ತೀನಿ ಅಂದ್ರೂ ಅಷ್ಟು ರಶ್ ಇರ್ತೈತಿ. ಸುಮ್ಮ ಅದಕ್ಕೆ ನಾವು ಹೋಗಿದ್ವಿ ಅಂಥೇಳಿ ಹೋದ್ವಿ ನೋಡ್ರಿ. ಇವೆಲ್ಲ ಅಲ್ಲಿ ಇರೋ ಅಂಥವು ಬೇರೆ ಬೇರೆ ದೇವ್ರ ಮೂರ್ತಿಗಳ್ರಿ ಇಲ್ಲಿ ನೋಡ್ರಿ, ಎಷ್ಟು ಚಂದ ಅದಾವ. ಇದ್ರು ಜನ ಅಂದ್ರೆ ಅಷ್ಟೊಂದೇನು ಇದ್ದಿದ್ದಿಲ್ಲ. ಡೈರೆಕ್ಟ್ ಕ್ಯೂ ಗ್ಯೂ ಏನು ನಿಂದ್ರೋದಿಲ್ಲ, ಹೋಗಿ ನಮಸ್ಕಾರ ಮಾಡಷ್ಟಂತ್ರೂ ಫ್ರೀ ಇತ್ತು ನೋಡ್ರಿ. ಇವೆಲ್ಲ ಕಲ್ಲಿಂದ ಎಷ್ಟು ಚಂದ ಮಾಡ್ಯಾರ. ಬಸವನ ನಾಡು ಅಂತಾರೆ ಬಾಗೇವಾಡಿ. ಸೊ ಅಲ್ಲಿ ಜನ ಭಾಳ ಜನ, ಸ್ಟೂಡೆಂಟ್ಸೇ ಭಾಳ ಜನ ಬರ್ತಾರೆ ಅಲ್ಲಿ. ಮತ್ತು ಹಾಗೆ ಅಲ್ಲೇ ಬಾಜುನೇ ಇದು ಐತಿ, ಸ್ಕೂಲೂ ಐತಿ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಐತಿ, ಕನ್ನಡ ಮೀಡಿಯಮ್ ಸ್ಕೂಲೂ ಐತಿ, ಆ್ಯಂಡ್ ದೊಡ್ಡೋರ ಸ್ಕೂಲೂ ಐತಿ. ಇದು ಹೊರಗೆ ನೋಡ್ರಿ, ಟೆಂಪಲ್ ಹೊರಗಡೆ ಇದು ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ. ಫುಲ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೊಂಟೀವಿ ನೋಡ್ರಿ ಊರಿಗೆ. ಸೊ ಊರಾಗ ರಸ್ಟಿಗೆ ರೆಕಾರ್ಡಿಂಗ್ ಒಂದಿತ್ತು, ಅವ್ರು ಗುರುಗುಂಟದವ್ರು ಬಂದಿದ್ರು, ಅವ್ರು ರೆಕಾರ್ಡಿಂಗ್ ಮಾಡತ್ತಿದ್ರು. ಇದು ರೆಕಾರ್ಡಿಂಗ್ ಮುಗಿದು ಅನ್ನಷ್ಟಿಗೆ ನೈಟ್ ಲಕ್ಷ್ಮೀ ಬಿಜಾಪುರ ನೀವು ಕೇಳಿರ್ಬೇಕು, ಸಿಂಗರ್ ಅವ್ರು ಬಂದಿದ್ರು. ಅವ್ರ ಜೊತೆನೂ ಒಂದಿಷ್ಟು ಎಂಜಾಯ್ ಮಾಡಿದ್ವಿ. ಅವರು ಸಾಂಗ್ ಹಾಡತ್ತಿದ್ರು ನೋಡ್ರಿ, ಜಾನಪದ ಸಾಂಗ್.
ಮಂದಿಯ ಮಾತ ಕೇಳಿ
ಹಾಯ್ ಗಾಯ್ಸ್, ಇವತ್ತು ಯಾವಾರ? ಬುಧವಾರ. ಮಂಗಳವಾರ ಮುಗೀತು, ಬುಧವಾರ. ಟೈಮ್ ಅಂತ
ಮಂಗಳವಾರ ವಾ ಅಕ್ಕ.
ಮಂಗಳವಾರ.
ನೀನ್ ಸೋಮವಾರ ಮುಗೀತು.
ಹೌದೇ? ಹಾ, ಸಾರಿ ಸಾರಿ, ಮಂಗಳವಾರ. ಹಾ, ಟೈಮ್ ನೋಡ್ರಿ, ಮಧ್ಯರಾತ್ರಿ 3:30 ಆಗೈತಿ. ಸೊ ನಾವು ಹೊಂಟೀವಿ ಚಾ ಕುಡಿಯಾಕ ಮನಗುಳಿ ಒಳಗ. ನಮ್ಮ ಲಕ್ಷ್ಮೀ ಬಿಜಾಪುರ ಅದಾರ. ಅವರು ಇವತ್ತು ಒಂದು ರೆಕಾರ್ಡಿಂಗ್ ಮಾಡಕ್ ಬಂದಿದ್ರು. ಅಂಡ್ ನಮ್ಮ ಸೌಂಡ್ ಇಂಜಿನಿಯರ್ ಅಜಯ್ ಅಣ್ಣ ಅದಾರ. ಮತ್ತ ಇನ್ನು ಮೇನ್ ಹೇಳ್ಬೇಕಂದ್ರ, ಸಾರಿ, ನಮ್ಮ ಎಡಿಟರ್ ಒಬ್ರು ಅದಾರ, Shashi editor and king of ಭಜನಾ ನೋಡ್ರಿ, ಡ್ರೈವಿಂಗ್ ಮಾಡತ್ತಾರ. ಸೊ ನಾವೀಗ ಚಾ ಕುಡಿಯಾಕ ಹೊಂಟೀವಿ. ಏನೋ ಸ್ಪೆಷಲ್ ಚಾ ಅಂತ ಅಜಯ್ ಅಣ್ಣ ಹೇಳತ್ತಾರ. ಅಲ್ಲಿ ಹೋಗಿಂದ ಮಾಡ್ತೀನಿ ರೀ. ಇವ್ರೇನ್ ಯಾವಾಗ್ಲೂ ಎಚ್ಚರ ಇರ್ತಾರೇನು?
ಯಾರು ಇಟ್ಟಾರ ಗೊತ್ತಾಗಲ್ಲಾಗೈತಿ. ಕುಂಬಾರ ಅಣ್ಣನು ಇಟ್ಟಾನ.
ಇದೇನ್ ನೋಡ್ರಿ, ಟೀ ಸ್ಟಾಲ್ ಬಿಜಾಪುರ ಹೋಗೋ ರೂಟಿಗೆ ಐತಿ.
ದಾನೇಶ್ವರಿ.
ಬಾಜು ಯಾವ್ದೋ ಭಾರತ್ ಅಲ್ಲ ಇದು, ಭಾರತ್ ಪೆಟ್ರೋಲ್ ಬಂಕ್. ಸೊ ಚಾ ಅಂತ ರೆಡಿ ಆಗಿತ್ತು. ಅದಕ್ಕಿಂತ ಬಿಫೋರ್ ಒಂದೆರಡು ಫೋಟೋ ತಗೊಂಡ್ವಿ. ಚಾ ನೋಡ್ರಿ, ಮಸ್ತ್ ಟೇಸ್ಟ್ ಅದ. ನೀವು ಯಾರು ಫುಲ್ ಬೆಳಗನ ಚಾಲು ಇರ್ತೈತಿ ನೋಡ್ರಿ ಅದು, ನೈಟ್ ಫುಲ್. ಪೆಟ್ರೋಲ್ ಬಂಕ್ ಬಾಜುನೇ ಐತಿ ಚಾದ ಅಂಗಡಿ. ಇದು ಒಂದು ಹಿಸ್ಟ್ರಿ ಐತೆ. 4 ಗಂಟೆಗೆ ಹೋಗಿ ಚಾ ಕುಡಿಯತ್ತೀವಿ, ಬಂದು 5 ಗಂಟೆಗೆ ಮಲ್ಕೊಂಡಿವಿ ನೋಡ್ರಿ. ಬಾಯ್ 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 ಬಾಯ್.
ಏ ರೋಡ್, ಇದು ರೋಡ್ ಹೋಗೋದು ನೀನು ಪಾಪ. ಏ.
ವಾವ್, ಇದು ಎಷ್ಟ್ ಚಂದ ಕಾಣ್ತದ ನೋಡಲ್ ಮೋಡ. ಹಾ. ಅಯ್ಯೋ, ಹತ್ತೇನು? ಏ, ತೆಗಿ ಒಟ್ಟು ಹೊಲ್ಸಾಟ್ ಮಾಡ್ತೈತಿ.
ಬಾಯ್.
ಏ, ಅಣ್ಣ ಹೊಲ್ಸ್ ಮಾಡ್ತೈತಿ. ಗಿರಪ್ಪ ಕೊಳ್ಳಾಗ ಈಗ ಒಂದ್ ದಾರ. ಅಲ್ಲಿ ಟೀ ಶಾಪ್ ಅವ್ರದೇ ಒಂದು ನಾಯಿ ಇತ್ತು ನೋಡ್ರಿ. ಇದು ಯಾವುದೋ ಒಂದು ರೂಪಾಯಿ ನಾಯಿ ಹೆಸರು ನೆನಪಿಲ್ಲ ನನಗೆ. ಸೊ ಇದು ಬಂದು ಕಾರ್ನ್ಯಾಗ ಕುಡಾಕತ್ತಿತ್ತು. ಈ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ ನೋಡ್ರಿ ಗಾಯ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Bye friends.